ಅಷ್ಟೇ <SANICALACCoats> ಹಾಕೊಂಡ್ರೆ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ಕ್ಷೇತ್ರದಲ್ಲಿ ನಮ್ಮ ಎಲ್ಲ ಇಲಾಖೆಯ ಅಧಿಕಾರಿಗಳ ಸಭೆಯನ್ನು ಕರೆದು ಪ್ರಗತಿ ಪರಿಶೀಲನಾ ಸಭೆಯನ್ನು ಮಾಡ್ತಾ ಇದ್ದೇನೆ ಬಡ್ಜೆಟ್ಟು ಪ್ರಾರಂಭ ಆಗ್ತಾಯಿದೆ ನಮ್ಮಲ್ಲಿರ್ತಕ್ಕಂಥ ಸಮಸ್ಯೆಗಳು ಆಗಬೇಕಾಗಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು ಇವ್ ಕುಡಿಯೋ ನೀರು ಪ್ರತಿಯೊಂದು ಇವತ್ತೇನು ನಮ್ಮ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಎಲ್ಲ ಒಂದೇ ಬಾರಿಗೆ ಏಕಕಾಲಕ್ಕೆ ಒಂಬೈನೂರು ಪ್ರೈವೇಟು ಮತ್ತು ಮೂಡ ಬಡಾವಣೆಗಳನ್ನು ಸ್ಥಳೀಯ ಪ್ರಾಧಿಕಾರಗಳಿಗೆ ವರ್ಗಾವಣೆ ಮಾಡಿಬಿಟ್ಟಿದ್ದಾರೆ ಅದನ್ನೆಲ್ಲ ಅಭಿವೃದ್ಧಿ ಮಾಡ್ತಕ್ಕಂಥದ್ದಕ್ಕೆ ಪಟ್ಟಣ ಪಂಚಾಯಿತಿಗಳಲ್ಲಿ ಅನುದಾನ ಇಲ್ಲ ಇಲ್ಲ ಅಲ್ಲದರ ಬಗ್ಗೆ ಏನು ಅಂಕಿಅಂಶವನ್ನು ಪಡೆದು ನಾನು ಮುಖ್ಯಮಂತ್ರಿಗಳ ಗಮನಕ್ಕೆ ಸರ್ಕಾರದ ಗಮನಕ್ಕೆ ತರ್ತಕ್ಕಂಥದಕ್ಕೋಸ್ಕರವಾಗಿ ಪ್ರಗತ ಪರಿಶೀಲನಾ ಸಭೆಯನ್ನು ಇವತ್ತು ಕರೆದಿದ್ದೇನೆ ಬಡ್ಜೆಟ್ಟಲ್ಲಿ ಈಗಾಗಲೇ ಉಸ್ತುವಾರಿ ಸಚಿವರು ನಾನು ಜಿಲ್ಲಾಧಿಕಾರಿಗಳು ವಾಟರ್ ಬೋರ್ಡವರೆಲ್ಲ ಉಂಡವಾಡಿ ಕುಡಿಯ ನೀರಿನ ಒಂದು ಯೋಜನೆನ ಪೂರ್ಣ ಮಾಡಬೇಕು ಅತಿ ಶೀಘ್ರವಾಗಿ ಅದಕ್ಕೆ ಹಣ ಬಿಡುಗಡೆ ಮಾಡಬೇಕು ಅಂತಕ್ಕಂಥದ್ದು ಒಂದಿದೆ ಕಬ್ಬಿನಿಂದ ನೂರ ಎಂಬತ್ತು ಎಮ್ ಎಲ್ ಡಿ ನೀರು ಪಡೀಲಿಕ್ಕೆ ಅವಕಾಶ ಇದೆ ನೂರ ಮೊದಲನೇ ಫಸ್ಟ್ ಹಿಂದಿಂದ ಬರ್ತಾ ಇದೆ ಇನ್ನು ಅರವತ್ತು ಎಮ್ ಎಲ್ ಡಿ ಇನ್ನೊಂದು ತಿಂಗಳಲ್ಲಿ ಬರುತ್ತೆ ಅಂತಿದೆ ಇನ್ನು ಉಳಿದಿರ್ತಕ್ಕಂಥ ಅರವತ್ತು ಎಮ್ ಎಲ್ ಡಿಗೆ ನೂರೈವತ್ತು ಕೋಟಿ ಅಲ್ಲ ನೂ ನೂರೈವತ್ತು ಕೋಟಿ ಯೋಜನೆ ಕಬನಿಯಿಂದ ತರಬೇಕು ಇನ್ನೂ ಅರುವತ್ತೆಮ್ ಎಳ್ಳಿನ ಆಗ ನೂರ ಎಮ್ ಎಲ್ಡಿಗೆ ಏನು ಪ್ರಾವಿಷನ್ ಮಾಡಿದ್ದಾರೆ ಅದು ಪೂರ್ಣ ಆಗುತ್ತೆ ಕುಡಿಯೋ ನೀರನ್ನ ಸಮೃದ್ಧಿಯಾಗಿ ನಗರ ಹಾಗೂ ಚಾಮುಂಡೇಶ್ವರಿ ವಿಧಾನಸಭೆ ಕ್ಷೇತ್ರ ಸೇರಿದಂತೆ ನಾವು ಸುತ್ತ ನಂಜನಗೂಡಿರ್ಬೋದು ವರ್ಣ ಇರ್ಬೋದು ಎಲ್ಲ ಸುತ್ತ ಏನಿದ್ದಾವೆ ನಮ್ಮ ಮೈಸೂರು ನಗರ ಸೇರಿದ್ದಾವೆ ಅವೆಲ್ಲಕ್ಕೂ ಕೂಡ ಕುಡಿಯೋ ನೀರು ಒದಗಿಸ್ಬೇಕು ಅಂತಕ್ಕಂಥದ್ದು ಯು ಜಿ ಡಿ ಭಾಳಷ್ಟು ಸಮಸ್ಯೆಗಳಿರ್ತಕ್ಕಂಥದ್ದು ಪರಿಹಾರ ಆಗಿಲ್ಲ ಅದು ಸುಮಾರು ಒಂದು ಸಾವಿರ ಕೋಟಿ ಅಷ್ಟು ರೂಪಾಯಿ ಬೇಕಾಗ್ತದೆ ಯು ಜಿ ಡಿನ ಸರಿಪಡಿಸ್ಬೇಕು ಅಂತಕ್ಕಂಥದ್ದಕ್ಕೆ ಈ ರೀತಿ ಭಾಳಷ್ಟು ಸಮಸ್ಯೆಗಳನ್ನು ಜೊತೆಗೆ ಅತಿ ಮುಖ್ಯವಾಗಿ ಗ್ರೇಟರ್ ಮೈಸೂರು ಮಾಡಿ ಏನು ಈಗ ಇರ್ತಕ್ಕಂಥ ಎಲ್ಲ ಬಡಾವಣೆಗಳು ಪಟ್ಟಣ ಪಂಚಾಯಿತಿಗಳು ಸೇರಿದ್ದಾವೆ ಇವೆಲ್ಲವನ್ನು ಕೂಡ ಸೇರಿಸಿ ಗ್ರೇಟರ್ ಮೈಸೂರನ್ನ ಅತಿ ಶೀಘ್ರ ಮಾಡಬೇಕು ಅಂತಕ್ಕಂಥದ್ದೇ ಮೊದಲನೇ ನಮ್ಮ ಒಂದು ಒತ್ತಾಯ ಇದೆ ಮನವಿ ಇದೆ